ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ M B history YouTube ಕ್ಲಾಸಸ್ಗೆ ತುಂಬು ಹೃದಯದ ಸ್ವಾಗತ. ಪ್ರಥಮ ಬಾರಿಗೆ ನೀವು ನನ್ನ M B history YouTube ಕ್ಲಾಸಸ್ಸನ್ನು ವೀಕ್ಷಣೆ ಮಾಡುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನು ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆದಿದ್ದು ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಆರರವರೆಗೆ. ಸಾವಿರದ ಎಂಟುನೂರರಲ್ಲಿ ನಾನಾ ಫಡ್ನೀಸನು ಮರಣ ಹೊಂದತಾನ. ಇಂಥ ಅವಧಿ ಒಳಗಡೆ ಪೇಶ್ವೆ ಎರಡನೆಯ ಬಾಜಿರಾವನ ಮೇಲೆ ಹಿಡಿತ ಸಾಧಿಸಲು ಮರಾಠ ಸರ್ದಾರರಾಗಿರ್ತಕ್ಕಂಥ ಹೊಳಲ್ಕರ್ ಮತ್ತು ಶಿಂದಿಯಾ ಪ್ರಯತ್ನವನ್ನು ಮಾಡ್ತಾರೆ. ಪೇಶ್ವೆಯು ಮಹಾದಾಜಿ ಶಿಂದ್ಯಾನಿಂದ ಬಹಳಷ್ಟು ಪ್ರಭಾವಕ್ಕೆ ಒಳಪಟ್ಟಿದ್ದನು. ಇದರಿಂದಾಗಿ ಸಾವಿರದ ಎಂಟುನೂರ ಎರಡರಲ್ಲಿ ಹೊಳಲ್ಕರನು ಯುದ್ಧ ಹೂಡಿ ಶಿಂದಿಯಾ ಮತ್ತು ಪೇಶ್ವೆಯ ಒಕ್ಕೂಟವನ್ನು ಸೋಲಿಸ್ತಾನ ಈ ಒಂದು ಹೊಳಲ್ಕರನು. ಈ ಅವಧಿ ಒಳಗಡೆ ಪೇಶ್ವೆಯು ಬೆಸ್ಸಿನಿಗೆ ಓಡಿ ಹೋಗ್ತಾನೆ ಮತ್ತು ಸಾವಿರದ ಎಂಟುನೂರ ಎರಡು ಮಾರ್ಚ್ ಅವಧಿಯ ಒಳಗಡೆ ಇಂಗ್ಲೀಷರೊಂದಿಗೆ ಪೇಶ್ವೆ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಹೊಳಲ್ಕರನು ವಿನಾಯಕರಾವನನ್ನು ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಬೆಸ್ಸಿನ್ ಒಪ್ಪಂದದಲ್ಲಿ ಪೇಶ್ವೆಯು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕ್ತಾನೆ. ಆರು ಸಾವಿರ ಸೈನಿಕರನ್ನು ಇಟ್ಟುಕೊಳ್ಳಲು ಒಪ್ಪಿಕೊಳ್ತಾನೆ ಹಾಗೂ ಇದರ ನಿರ್ವಹಣೆಗಾಗಿ ಪ್ರತಿ ವರ್ಷ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಕೊಡಲು ಒಪ್ಪಿಕೊಳ್ತಾನೆ. ಪೇಶ್ವೆಯು ತನ್ನ ಸಾಮ್ರಾಜ್ಯದ ಉತ್ತರದ ಭಾಗಗಳನ್ನು ಬ್ರಿಟಿಷರಿಗೆ ಒಪ್ಪಿಸಿದನು. ಈ ಒಪ್ಪಂದವು ಇಂಗ್ಲಿಷರಿಗೆ ಮರಾಠ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಲು ಅನುಕೂಲಕರವಾದ ಅವಕಾಶಗಳನ್ನು ಒದಗಿಸಿಕೊಡ್ತದ. ಪೇಶ್ವೆಗೆ ಅಧೀನರಾಗಿದ್ದ ಮರಾಠ ಸರ್ದಾರರು ಕಂಪನಿಯ ಅಧೀನಕ್ಕೆ ಬರ್ತಾರೆ. ಇದು ಮರಾಠರಿಗೆ ಅಪಮಾನಕರವಾಗಿತ್ತು. ಶಿಂದಿಯಾ ಮತ್ತು ಬೊಂಸ್ಲೆ ಇಂಗ್ಲಿಷರ ಅಧಿಕಾರಕ್ಕೆ ಸವಾಲನ್ನು ಎಸಗುತ್ತಾರೆ. ಇದರಿಂದ ಕಾಳಗಗಳ ಒಂದು ಸರಣಿಯೇ ನಡೆದು ಹೋಗುತ್ತದೆ.
ಬ್ರಿಟಿಷರು ಅವರನ್ನು ಸೋಲಿಸಿದರು ಮತ್ತು ಇಬ್ಬರು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡರು. ಹೊಳಲ್ಕರನು ಸಹ ಇಂಗ್ಲಿಷರೊಂದಿಗೆ ಹೋರಾಡಿದನು ಮತ್ತು ರಾಜ್ಪುರ್ ಘಾಟ್ ಒಪ್ಪಂದವನ್ನು ಮಾಡಿಕೊಳ್ತಾನೆ ಈ ಒಂದು ಹೊಳಲ್ಕರ್. ಹಾಗೆ ಬ್ರಿಟಿಷರಿಗೆ ಬುಂದೇಲ್ಖಂಡ್ ಮತ್ತು ಚಂಬಲ್ ಪ್ರದೇಶಗಳನ್ನು ಹೊಳಲ್ಕರನು ಬಿಟ್ಟುಕೊಡೋದರ ಜೊತೆಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ಳುತ್ತದೆ ವಿದ್ಯಾರ್ಥಿಗಳೇ.